ಮುಂದೆ ಮುಂದೆ ಕೂತವ್ರಲ್ಲ.
ದುಡ್ಡೆಲ್ಲ ಕ್ಲಾಸಿಂದ
ಬನ್ನಿರಣ್ಣ ಬನ್ನಿರು.
ಸ್ಟೂಡೆಂಟ್ಸ್ ಎಲ್ಲ ಕ್ಲಾಸ್ ಮುಗಿಸಿ ಇಲ್ಲಿ ಬಂದು ನಿಂತರು. ಜನಜಂಗುಳಿ ಮಧ್ಯದಲ್ಲಿ ನೂರು ಭಾವ ಬಿತ್ತರು. Hi everyone, good evening. Good evening. ನಮಸ್ತೆ. ನಮಸ್ತೆ. ಸಲಾಮ್ ಅಲೈಕುಮ್. ವನಕ್ಕಂ. ಎಲ್ಲ ಸೇರೋ ಉದ್ದೇಶ ಅಂತ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ನಮ್ಮ ಭಾರತದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದೀವಿ.
ಸೊ ನಿಮಗೆಲ್ಲರಿಗೂ Unity in Diversity ಅಂದ್ರೆ ಗೊತ್ತಾ? ಈ ಐದು ಬೆರಳುಗಳು ನೋಡಿ, ಎಲ್ಲ ಸಮವಾಗಿದ್ಯಾ? ಅದೇ ತರ ನಮ್ಮ ದೇಶದಲ್ಲಿ ಪ್ರತಿಯೊಂದು ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿನಲ್ಲಿ ವೆರೈಟೀಸ್ ಆಫ್ ಕಲ್ಚರ್ಸ್ ಇದೆ, ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಇದೆ, ವೆರೈಟೀಸ್ ಆಫ್ ಫುಡ್ಸ್ ಇದೆ. ಇದೆಲ್ಲಾದ್ರ ಮಧ್ಯ ನಮ್ಮ ಜನಗಳು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರಾ? ಅದಕ್ಕೆ ಹೇಳೋದು, India is one nation, many world. ಏನ್ ಹೇಳಿ?
ಓ ಅಣ್ಣ, ಏನ್ ನಿಮ್ ದೇಶ ಅಷ್ಟೊಂದು? ಹುಡುಗಂಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ನಾನು ಅರ್ಥ ಮಾಡಿಸ್ತೀನಿ.
ಹತ್ತಾರು ದೇಶವ ಸುತ್ತಿ ಬಂದರು, ಭಾರತವೇ ಎಂದಿಗೂ ಬೆಸ್ಟು ಎಂದರು.
ಜೋಸೆಫ್, ಭಾಗ್ಯ, ಪವನ್ ಶರ್ಮಾ, ಅರ್ಚನಾ ಪಟೇಲ್, ಸ್ಟೆಲ್ಲಾ, ಮೊಹಮ್ಮದ್, ಭರತ.
ಮೋಹನ್,
ರಹೀಮ್.
ಸೌಹಾರ್ದತೆಯ ಸಹಬಾಳ್ವೆಯ ವಿಶ್ವಕ್ಕೆ ಹೇಳಿಕೊಟ್ಟವರು.
ಓ ಅಣ್ಣ, ಹಾಡೆಲ್ಲ ಏನೋ ಚೆನ್ನಾಗೇ ಆಡ್ತೀರಾ, ಆದ್ರೆ ಇದೇ ದೇಶದಲ್ಲಿ ನಮ್ ಜನ ಜಾತಿ, ಮತ, ಧರ್ಮ ಅಂತೆಲ್ಲ ಕಿತ್ತಾಡ್ತಾರಲ್ಲ, ಅವಾಗೆಲ್ಲ ಏನ್ ಹೇಳ್ತೀರಾ?
ಅಣ್ಣ, ನಮ್ ದೇಶ ಒಂದೇ, ಆದರೆ ಹಲವಾರು ಧರ್ಮಗಳ ನೆಲೆಬೀಡು. ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್,
ಜೈನ, ಬುದ್ಧ, ಸಿಕ್ಕಿಸಂ.
ಹೀಗೆ ಎಲ್ಲಾ ಧರ್ಮಗಳ ಉದ್ದೇಶ ಒಂದೇ, ಅದು ಮಾನವೀಯತೆ. ಹೀಗೆ ಎಲ್ಲಾ ಧರ್ಮಗಳ ಉದ್ದೇಶ ಒಂದೇ, ಅದು ಮಾನವೀಯತೆ. ನಮ್ಮ ರಸಋಷಿಗಳಾದ ಕುವೆಂಪುರವರು ಹೇಳಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸೀಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ನಾಮ, ಕಾಯಕ ವೈದಿಕರ ರಾಮ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಅಣ್ಣ, ನಮ್ಮ ಭಾರತದಲ್ಲಿ 12ಕ್ಕೂ ಹೆಚ್ಚು ಧರ್ಮದ ಜನ ಒಟ್ಟಿಗೆ ಬಾಳುತ್ತಿದ್ದಾರೆ. ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಉರ್ದು, ತುಳು, ಕೊಂಕಣಿ, ಹೀಗೆ 700ಕ್ಕೂ ಹೆಚ್ಚು ಭಾಷೆ ನಮ್ಮ ಭಾರತದಲ್ಲೇ ಇರೋದು.
ಯಾರಿ ಇಡ್ಲಿ, ವಡೆ, ಪೂರಿ, ಪೊಂಗಲ್, ಚಿತ್ರಾನ್ನ, ಮೊಸರನ್ನ, ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ನೀರ್ ದೋಸೆ, ಕೇಸರಿಬಾತ್, ವಾಂಗಿಬಾತ್, ಬಿಸಿಬೇಳೆಬಾತ್, ಬಿಸಿಬೇಳೆಬಾತ್, ಬಿಸಿಬೇಳೆಬಾತ್. ಇಷ್ಟೆಲ್ಲ ವೆರೈಟೀಸ್ ಆಫ್ ಫುಡ್ ಮಾರಕ್ ಬಂದಿದ್ದೀನಿ ಅನ್ಕೊಂಡ್ರಾ? ಇಷ್ಟೆಲ್ಲ ವೆರೈಟೀಸ್ ಆಫ್ ಫುಡ್ ನಮ್ಮ ಭಾರತದಲ್ಲಿಯೇ ಹುಟ್ಟಿರೋದು.
ಲಂಡನ್ನಲ್ಲಿ ಕ್ವೀನ್ ಎಲಿಜಬೆತ್ ಫೇಮಸ್.
ಕೊರಿಯಾದಲ್ಲಿ ಕಿಮ್ ಜಾನೇ ಗ್ರೇಟು.
ಆದ್ರೆ ನಮ್ಮ ಭಾರತದಲ್ಲಿ ನಾನು ಗ್ರೇಟು, ನೀವು ಗ್ರೇಟು, ನಾವೆಲ್ಲರೂ ಗ್ರೇಟು.
ಆದ್ರೆ ನಮ್ಮ ಭಾರತದಲ್ಲಿ ನಾನು ಗ್ರೇಟು, ನೀವು ಗ್ರೇಟು, ನಾವೆಲ್ಲರೂ ಗ್ರೇಟು.
ಅಣ್ಣ, ನಿಮ್ಗೊಂದು ವಿಷಯ ಗೊತ್ತಾ?
ಏನ್ ಹೇಳೋಣ?
ಈ ದೇಶದಲ್ಲಿ ಚಪ್ಪಲಿ ಹೊಡಿನ ಮಗ ಕೂಡ IAS, IPS officer ಆಗ್ಬೋದು.
ಓಹೋ.
ಪ್ರೆಸಿಡೆಂಟ್ ಆಫ್ ಇಂಡಿಯಾನೂ ಆಗ್ಬಹುದು.
ಹೌದಾ? ಅದೇಗೆ?
That's the power of Indian Constitution.
Power of Indian Constitution.
ಅಣ್ಣ, ನಿಂಗೊಂದು ವಿಷಯ ಗೊತ್ತಾ?
ಹೇಳಣ್ಣ.
India is the largest democratic country in the world.
India is the largest democratic country in the world. ಇಡೀ ವಿಶ್ವಕ್ಕೆ ಯೋಗದ ಮಹತ್ವವನ್ನು ತಿಳಿಸಿಕೊಟ್ಟ ದೇಶ ನನ್ನದು.
ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ದೇಶ ನನ್ನ ಭಾರತ.
ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಜ್ರದ ಗಣಿಗಾರಿಕೆಯನ್ನು ಕಂಡುಹಿಡಿದ ದೇಶ ನನ್ನದು.
ಆಯುರ್ವೇದವನ್ನು ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿರುವ ದೇಶನೇ ನನ್ನ ಭಾರತ.
ಅಣ್ಣ, ನಿಂಗೊಂದು ಪ್ರಶ್ನೆ ಕೇಳಲಾ?
ಹೇಳಮ್ಮ.
ಅತಿ ಹೆಚ್ಚು ಮಸೀದಿ ಎಲ್ಲಿರೋದು ಗೊತ್ತಾ? ಯಾವ ದೇಶದಲ್ಲಿರೋದು ಗೊತ್ತಾ? ನಿಂಗೆ ಗೊತ್ತಾ ಅಣ್ಣ? ನಿಮ್ಗೆ ಗೊತ್ತಾ ಸರ್? ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ನಿಮ್ಗೆ ಗೊತ್ತಾ? ನಮ್ಮ
ನಮ್ಮ ಭಾರತೀಯರ ಏಕವಾಕ್ಯ, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
Every Indian people think.
ಎಲ್ಲ ಭಾರತೀಯರ ಯೋಚನೆ.
हर भारतीय यही सोचते हैं.
ಸುಖಿನೋ ಭವಂತು, ಸುಖಿನೋ ಭವಂತು, ಸುಖಿನೋ ಭವಂತು.
ಭಾರತಾಂಬೆಗೆ ಭಾರತಾಂಬೆಗೆ
ಜೈ! ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಹೆಮ್ಮೆಯಿಂದ ಹೇಳಿ, ನಾವು ಭಾರತೀಯರು.